So guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಕಡೆಯಿಂದ ಮತ್ತೊಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಆ್ಯಂಡ್ ಇವಾಗ ಬಿಗ್ ಬಾಸ್ ಮೈಲಿ ನಾಮಿನೇಷನ್ ಬಿಸಿ ಜೋರಾಗಿದೆ ಅಂತ ಹೇಳ್ಬೋದು. ಡಿಫ್ರೆಂಟ್ ಆಕ್ಟಿವಿಟೀಸ್ಗಳನ್ನ ಕೊಟ್ಬಿಟ್ಟು ನಾಮಿನೇಟ್ ಮಾಡೋದಕ್ಕೆ ಬಿಗ್ ಬಾಸ್ ಮನೆ ಸ್ಪರ್ಧಿಗಳನ್ನ ಬಿಟ್ಟಿದ್ದಾರೆ. ತುಂಬ ವಿಷಯಗಳು ಇಂಟ್ರೆಸ್ಟಿಂಗ್ ಆಗಿದೆ. ಸೊ ಪ್ರೋಮೋ ನೋಡ್ಕೊಬೇಡ, ನಮ್ಮ ಡೀಟೇಲ್ ಮಾತಾಡೋಣ ಬನ್ನಿ.
ಯೋಗ್ಯತೆ ಇಲ್ಲದೆ ಈ ಮನೆಯೊಳಗೆ ಇರುವುದು ಅಪರಾಧವೇ ಸರಿ.
ಯೋಗ್ಯತೆ. ಹೌದು.
ಅವರನ್ನು ನಾಮಿನೇಟ್ ಮಾಡಬೇಕು.
ಚೆನ್ನಾಗಿದೆ.
ರಕ್ಷಿತ ಸಿಕ್ಕಿರೋ ಅವಕಾಶನ ಕ್ಲೀನಾಗಿ ಬಳಸ್ಕೊಳ್ತಾ ಇಲ್ಲ ಅಂತ.
ಧ್ರುವಂತ್ ಅವರು ಓಕೆ, ಒಬ್ರು ನಾವ್ ಹೇಟ್ ಮಾಡ್ತಾ ಇದ್ರು ಕೂಡ ಯಾರೋ ಏನೋ ಬೈತಿದಾರೆ ಅಂದಿದ ತಕ್ಷಣನೇ ಒಂಥರ ನಗ್ತಾರೆ. ಅವ್ರೊಂಥರ ಸ್ಯಾಡಿಸ್ಟ್ ಪರ್ಸನ್.
ರಾಶಿಕಾ ನಾನು ಎಲ್ಲಾನು ಆಡ್ಬಲ್ಲೆ ಅನ್ನೋ ಅಹಂಕಾರ ಅದು ಅವಳ ಆಟನೇ ಕೆಡಿಸ್ತಾ ಇದೆ.
ಹೌದಾ?
ಎಲ್ಲೋ ಒಬ್ರಿಗೆ ಮಾತ್ರ ಅವಳ ಅಭಿಪ್ರಾಯ ಹೇಳ್ಕೊಳಕ್ಕೆ ಸೀಮಿತ ಆಗ್ಬಿಟ್ಟಿದ್ದಾಳೆ ಅಂತ ಅನ್ಸುತ್ತೆ.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಇಂಟ್ರೆಸ್ಟಿಂಗ್ ಆಗಿದೆ ಪ್ರೋಮೋ. ಪರವಾಗಿಲ್ಲ, ಡಿಫ್ರೆಂಟಾಗಿ ಟ್ರೈ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ನಾಮಿನೇಷನ್ ಪ್ರಕ್ರಿಯೆ ಅನ್ನೋದನ್ನು ಬೆಳಿಗ್ಗೆ ಬಂತಲ್ಲ ಅದೊಂದಕ್ಕೆ ಸೀಮಿತವಾಗಿ ಇಡದಂತೆ ಬೇರೆ ಬೇರೆ ಆ್ಯಕ್ಟಿವಿಟೀಸ್ಗಳನ್ನ ಕೊಟ್ಬಿಟ್ಟು ಇವಾಗ ನಾಮಿನೇಟ್ ಮಾಡೋದಕ್ಕೆ ಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು ಸ್ಪರ್ಧಿಗಳನ್ನ. ಚೆನ್ನಾಗಿದೆ. ಆ್ಯಂಡ್ ಇಷ್ಟು ವಾರ ತುಂಬ ಜನ ಸೇಫ್ ಆಗ್ತಾಯಿದ್ರು, ಹೆಂಗೋ ಒಂದು ಸಲ ಹೆಂಗೋ ಒಂದು ಕಡೆಯಿಂದ ಬಚಾವಾಗ್ಬಿಡ್ತಾಯಿದ್ರು, ಓಕೆನಾ. ಬಟ್ ಈ ವಾರ ಅದಾಗಲ್ಲ ಅಂತ ಅನಿಸಿದೆ. ಆಲ್ಮೋಸ್ಟ್ ಎಲ್ಲರೂ ಕೂಡ ನಾಮಿನೇಟ್ ಆಗುವಂಥ ಸಾಧ್ಯತೆ ಹೆಚ್ಚಿದೆ. ಆ್ಯಂಡ್ ಸೇಫ್ ಗೇಮ್ ಯಾರ್ಯಾರು ಆಡ್ತಾಯಿದ್ರು ಅಥವಾ ತುಂಬ ಜನ ಯಾರು ನಾಮಿನೇಟ್ ಆಗ್ತಿರಲಿಲ್ಲ ಅವರೆಲ್ಲರೂ ಕೂಡ ಈ ವಾರ ನಾಮಿನೇಟ್ ಆಗುವಂಥ ಚಾನ್ಸ್ಗಳು ಜಾಸ್ತಿ ಇದೆ. ಯಾಕಂದರೆ ಎಲ್ಲರ ಕಣ್ಣು ಕೂಡ ಬಿದ್ದಿದೆ ಅಂತ ಹೇಳ್ಬೋದು. ಯಾರು ನಾಮಿನೇಟ್ ಆಗ್ತಾಯಿಲ್ಲ ಆ್ಯಂಡ್ ನಮ್ಮ ಗ್ರೂಪಲ್ಲಿ ಜಾಸ್ತಿ ಆಗ್ತಿದ್ದೀವಿ, ನಮ್ಮ ಒಂದು ಕಿತ್ತಾಟದಲ್ಲಿ ಎಷ್ಟೋ ಜನ ಸೇಫ್ ಆಗ್ತಿದ್ದಾರೆ, ಇದೆಲ್ಲವೂ ಕೂಡ ಆಲ್ರೆಡಿ ಸ್ಪರ್ಧಿಗಳಿಗೆ ಅರ್ಥ ಆಗಿದೆ. ಸೊ ಹಾಗಾಗಿ ಕ್ಲಿಯರಾಗಿ ಪ್ಲ್ಯಾನ್ ಮಾಡಿಕೊಂಡೆ ನಾಮಿನೇಟ್ ಮಾಡ್ತಾರೆ. ಸೊ ಇಂಟ್ರೆಸ್ಟಿಂಗ್ ಆಗಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇವಾಗ ಪ್ರೋಮೋದಲ್ಲಿ ಒಂದಿಷ್ಟು ವಿಷಯ ಹೇಳಿದೆ, ಫಸ್ಟ್ ಅದು ನೋಡ್ಬಿಡೋಣ, ಓಕೆನಾ. ಏನು ಸ್ಕ್ರೀನಲ್ಲಿ ನೋಡ್ತಿರ್ಬೋದು, ದೋಷಿ ಅಂತ ಹಾಕ್ಬಿಟ್ಟು ಇಬ್ಬರನ್ನ, ಅಂದರೆ ಒಬ್ಬರು ಇಬ್ಬರನ್ನ ನಾಮಿನೇಟ್ ಮಾಡುವಂಥ ಒಂದು ಅಧಿಕಾರ ಇರುತ್ತೆ. ಸೊ ಅಲ್ಲಿ ಫೋಟೋಗಳು ಕೂಡ ಕಾಣುತ್ತೆ, ನೀವು ನೋಡ್ತಿರ್ಬೋದು. ಸೊ ಈ ಫೋಟೋಸ್ಗಳೇನೋ ಕೂಡ ತಗೊಬಂದು ಇಬ್ಬರನ್ನ ಇಲ್ಲಿ ದೋಷಿ ಅನ್ನೋದು ಇದೆಯಲ್ಲ ಅಲ್ಲಿಗೆ ಹಾಕಬೇಕಾಗುತ್ತೆ. ಸೊ ನಾಮಿನೇಟ್ ಮಾಡಿದ ರೀತಿ ಆಗುತ್ತೆ ಅದು, ಓಕೆನಾ. ಸೊ ಯಾರು ಜಾಸ್ತಿ ಬರುತ್ತೆ ಅನ್ಕೋತಿಂದ ಕಾದು ನೋಡೋಣ. ಜೊತೆಗೆ ಇಲ್ಲಿ ಆ ಕಡೆ ಫೋಟೋಸ್ಗಳೆಲ್ಲ ಇದೆ, ಟಾರ್ಗೆಟು, ಕ್ವಶನ್ ಮಾರ್ಕು ಈ ಥರ ಎಲ್ಲ ಹಾಕಿದ್ದಾರೆ. ಚೆನ್ನಾಗಿ ಮಾಡಿದ್ದಾರೆ ಗುರು. Do not cross ಅಂತ ಕೂಡ ಹಾಕಿದ್ದಾರೆ. ಆ್ಯಂಡ್ ಯೋಗ್ಯತೆ ಇಲ್ಲದವರು ಇದನ್ನು ದಾಟಿ ಇಲ್ಲಿ ಬರಬಾರ್ದು, ಇಲ್ಲಿ ಇರಲೇಬಾರ್ದು ಅನ್ನೋದು ಒಂದು ಉದ್ದೇಶ ಇಟ್ಕೊಂಡು ಮಾಡಿರುವಂಥದ್ದು, ಅದೊಂದು ಥೀಮ್ ಅಂತ ಹೇಳ್ಬೋದು. ಚೆನ್ನಾಗಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇಲ್ಲಿ ನೀವು ನೋಡ್ತಾ ಇರ್ಬೋದು ಸ್ಕ್ರೀನಲ್ಲಿ ಎಲ್ಲ ಸ್ಪರ್ಧಿಗಳ ಫೋಟೋಗಳು. ಆ್ಯಂಡ್ ಇಲ್ಲಿ ಯಾರು ಯಾರನ್ನ ನಾಮಿನೇಟ್ ಮಾಡಿದ್ದಾರೆ ಅಂತ ನೋಡಿದಾಗ ಅಭಿ ಅವ್ರ ಹೆಸರನ್ನ ತಗೊಂಡಿರೋ ರೀತಿ ಕಾಣಿಸ್ತಿದೆ, ಕಾವ್ಯ ಅವರು. ಇಂಟ್ರೆಸ್ಟಿಂಗ್ ಆಗಿದೆ ಈ ಮೂವು. ಏನು ರೀಸನ್ ಹೇಳ್ತಾರೆ ಅನ್ನೋದು ಕೂಡ ನೋಡಬೇಕಾಗುತ್ತೆ. ಇಲ್ಲಿರುವಂಥ ಪ್ರತಿಯೊಬ್ಬ ಸ್ಪರ್ಧಿಯು ಕೂಡ ಯಾರ ಹೆಸರಾದ್ರು ತೊಗೋಬೋದು. ನಮ್ಮ ಜೊತೆ ಇದ್ದಾರೆ, ಕ್ಲೋಸ್ ಆಗಿದ್ದಾರೆ ಅಂದ್ಬಿಟ್ಟು ಅವ್ರ ಹೆಸರು ತಗೊಳ್ಳಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಅವರಿವರು ಕಾಂಪಿಟೇಟರ್ ಕೂಡ ಆಗ್ಬೋದು. ಸೊ ಹಾಗೆ ಅದೆಲ್ಲ ಪ್ರಾಬ್ಲಮ್ ಏನಿಲ್ಲ. ಬಟ್ ಏನಪ್ಪ ಅಂದರೆ ಕಾರಣಗಳೇನಿದೆ ಅದು ಕರೆಕ್ಟಾಗಿರಬೇಕಾಗುತ್ತೆ. ಕಾರಣಗಳು ಕರೆಕ್ಟಾಗಿತ್ತು ಅಂದರೆ ಯಾವುದೇ ತೊಂದರೆಗಳಿರೋದಿಲ್ಲ, ಓಕೆನಾ. ಸೊ ಅಭಿ ನೇಮ್ನ ತಗೊಂಡಿದ್ದಾರೆ, ಸ್ವಲ್ಪ ಇಂಟ್ರೆಸ್ಟಿಂಗ್ ಅಂತ ಅನಿಸ್ತು. ಆ್ಯಂಡ್ ಇಲ್ಲಿ ರಿಷ್ ಅವರು ಇವ್ರ ಹೆಸರು ತಗೊಂಡಿದ್ದಾರೆ, ಮಾಡೋಣ ನೋಡೋಣ. ಇನ್ನೊಂದು ಇಬ್ಬರು ಕೂಡ ಬೇರೆ ಎರಡನೇ ನೇಮ್ ಯಾರು ತಗೋತಾರೆ ಅಂತ. ಆ್ಯಂಡ್ ಇಲ್ಲಿ ಮಾಡೋಣ ನೇಮ್ನ ತಗೊಂಡಿರೋದು ಕೂಡ ಒಂದು ಸ್ವಲ್ಪ ಇಂಟ್ರೆಸ್ಟಿಂಗ್ ಅಂತ ಅನಿಸಿದೆ. ಏನು ಕಾರಣಗಳು ಇಟ್ಕೊಂಡು ಕೊಡ್ತಾರೆ, ಓದ್ಬಾರ್ದು ಕತೆಗಳನ್ನ ಇಟ್ಕೊಂಡೇ ಕೊಡ್ತಾರಾ ಕತೆ, ವೆಯ್ಟ್ ಮಾಡಿ ನೋಡೋಣ. ಆ್ಯಂಡ್ ಜೊತೆಗೆ ಇಲ್ಲಿ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, AshwiniGowda ಅವರು. ಇವಾಗ ಸ್ಪಂದನ ಹೆಸರನ್ನ ತಗೊಂಡಿದ್ದಾರೆ. ಆ್ಯಂಡ್ ತುಂಬ ಜನ ಹೇಳ್ತಿದ್ರಲ್ಲಪ್ಪ, ಸ್ಪಂದನ ಮತ್ತು ಅಶ್ವಿನಿ ಎಲ್ಲ ಟೀಮ್ ಆಗ್ಬಿಟ್ಟಿದ್ದಾರೆ ಹಾಗೆ ಹೀಗೆ ಅಂದ್ಕೊಂಡು, ಆ ಥರ ಎಂಥದ್ದು ಇಲ್ಲ. ಇಲ್ಲೇ ಒಂದು ಎಕ್ಸಾಂಪಲ್, ಅವ್ರ ಗ್ರೂಪಾಗಿ ಆ್ಯಡ್ ಆಗಿದ್ದರೆ ಇವ್ರು ಮಾಡ್ತಾನೆ ಇಲ್ವೇನೋ. ಸೊ ಇವಾಗ ನೋಡಿ ಕ್ಲಿಯರಾಗಿ ಗೊತ್ತಾಗ್ತದೆ, ಇಲ್ಲೇ ಕ್ಲಿಯರ್ ಮಾಡ್ಕೋಬೇಡಿ. ಸ್ಪಂದು ನೇಮ್ನ ತಗೊಂಡಿದ್ದಾರೆ AshwiniGowda ಅವರು. ಅದೇ ಆ್ಯಕ್ಟಿವ್ ಇಲ್ಲ, ಕಾಣಿಸ್ಕೊಳ್ಳಲ್ಲ, ಅದು ಇದು ಅಂತ ರೀಸನ್ ಹೇಳಿ ಆಗ್ತಾರೆ ಅಂತ ಅನ್ಸುತ್ತೆ. ಆಲ್ಮೋಸ್ಟ್ ಇವ್ರ ಗ್ರೂಪಲ್ಲಿ ಇದೇ ರೀಸನ್ ಬರುವಂಥ ಸಾಧ್ಯತೆಗಳು ಕೂಡ ಜಾಸ್ತಿ ಇದೆ. ವೆಯ್ಟ್ ಮಾಡಿ ನೋಡೋಣ, ಇನ್ನೊಂದು ನೇಮ್ ಯಾರ್ದು ತಗೋತಾರೆ ಅಂತ ನೋಡೋಣ, ಓಕೆನಾ. ಇದಾದಮೇಲೆ ಧ್ರುವಂತು ಇಬ್ಬರು ನೇಮ್ನ ತಗೊಂಡಿದ್ದಾರೆ. ಒಂದು ಅಭಿ. ಸೊ ಅಭಿ ಅವರು ಈ ವಾರ ಪಕ್ಕ ನಾಮಿನೇಟ್ ಆಗ್ತಾರೆ. ಈ ವಾರನೂ ಸೇಫ್ ಆಗೋದಕ್ಕೆ ಏನಾದರೂ ಅಧಿಕಾರ ಸಿಕ್ತು, ಬೇರೆದೇನೋ ಆಯಿತು, ಏನೋ ಮಿರಕಲ್ ಆಯಿತು ಅಂದರೆ ಮುಗೀತು ಕತೆ. ಬಟ್ ಈ ಸಲ ಅವರು ತಮ್ಮನ್ನು ತಾವು ಪ್ರೂವ್ ಮಾಡ್ಕೋಬೇಕು. ಈ ವಾರ ತುಂಬ ಚೆನ್ನಾಗಿ ಆಟ ಆಡಿ ಜನಗಳ ಮನಸ್ಸನ್ನ ಗೆದ್ದು ಸೊ ಓಟ್ನ ಪಡ್ಕೊಂಡು ಸೇವ್ ಆಗ್ತಾರ, ಕಾದ್ ನೋಡೋಣ. ಆ್ಯಂಡ್ ಇನ್ನೊಂದು ಕಡೆ ಮಾಳು ಅಣ್ಣಂದು ಆಗ್ತಾ ಇದ್ದಾರೆ. ಸೊ ಎಗೇನ್ ಅದೇ ರೀಸನ್ಗಳು ಬರುತ್ತೆ ನೋಡಿ ಬೇಕಾರೆ ಪಕ್ಕ. ಇನ್ನೊಂದು ವಿಷಯ ಏನಪ್ಪ ಅಂದರೆ ಸ್ವಲ್ಪ ಸರ್ಪ್ರೈಸ್ ಆಯಿತು ಇದು. ಇವಾಗ ಧನುಷ್ ಅವರು ಇಲ್ಲಿ ಕಾರಣಗಳನ್ನ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಡೀಟೇಲಾಗಿ ಮಾತಾಡ್ತೀನಿ ಆಮೇಲೆ. ರಕ್ಷಿತ್ ಅವರ ನೇಮ್ನ ತಗೊಂಡಿದ್ದಾರೆ. ಇಂಟ್ರೆಸ್ಟಿಂಗ್ ಅಂತ ಅನಿಸ್ತು ನನಗೆ ರಕ್ಷಿತ್ ಅವ್ರ ನೇಮ್ನ ತಗೊಂಡಿರೋದು. ರಕ್ಷಿತಾ ಫ್ಯಾನ್ಸ್ಗಳೆಲ್ಲ ಇವರು ಟಾರ್ಗೆಟ್ ಮಾಡ್ತಾರೆ ಹಾಗೆ ಅಂತ ಅನ್ಕೋಬೇಡಿ. ಒಂದು ವಿಷಯ ಏನು ಗೊತ್ತಾ, ನೀವು ಹೋದ ವಾರ ಅಬ್ಸರ್ವ್ ಮಾಡಿದ್ರೆ ನಿಮಗೆ ಬೇರೆ ಬೇರೆ ನೆರೆಟಿವ್ನ ಸೆಟ್ ಮಾಡ್ಕೊಂಡು ಅಥವಾ ಬೇರೆ ಪರ್ಸ್ಪೆಕ್ಟಿವ್ನ ಯೋಚನೆ ಮಾಡಿ ಅವ್ರು ತಗೊಂಡಂಥ ನಿರ್ಧಾರ ಸರಿ ಅಂತ ನೀವು ಹೇಳ್ತಿದ್ದೀರಾ. ಬಟ್ ಒಂದು ವಿಷಯ ಏನಪ್ಪ ಅಂದರೆ ಸುದೀಪ್ ಅಣ್ಣ ಕೇಳಿದಾಗ ಕೂಡ ಕ್ಲಾರಿಟಿನ ಕೊಡೋದಿಲ್ಲ ರಕ್ಷಿತ್ ಅವರು ಕರೆಕ್ಟಾಗಿ. ಸೊ ಅಲ್ಲಿ ತುಂಬ ಜನಕ್ಕೆ ಇನ್ನೊಂಥ ಒಂದು ಕನ್ಫ್ಯೂಷನ್ ಇತ್ತು, ಯಾಕೆ ಹಿಂಗೆ ತೊಗೊಂಡ್ರು, ಇದ್ಯಾಕೆ ಹಿಂಗೆ ಮಾಡಿದ್ರು, ತಲೆಯಲ್ಲಿ ಏನೋ ಬೇರೆ ಓಡ್ತಿದ್ಯಾ, ಈ ಬೇರೆ ಬೇರೆ ಅಲ್ಲ, ನೀವು ಹೇಗೆ ಬೇರೆ ಬೇರೆ ಪರ್ಸ್ಪೆಕ್ಟಿವ್ನ ಈಗ ರಕ್ಷಿತಾ ಹೇಳ್ತಾ ಇರೋದು ಕೂಡ ನೀವು ಪರ್ಸ್ಪೆಕ್ಟಿವ್ ಯೋಚನೆ ಮಾಡ್ತಿರೋ, ಅದೇ ರೀತಿ ರಕ್ಷಿತಾ ಮಾಡ್ದಿರೋ ಪರ್ಸ್ಪೆಕ್ಟಿವ್ ಕೂಡ ಯೋಚನೆ ಮಾಡ್ಬೋದು ಅಲ್ಲಿರುವಂಥ ಸ್ಪರ್ಧಿಗಳು. ಅದರಿಂದ ರಕ್ಷಿತಾ ಕೆಟ್ಟವರಾಗೂ ಕಾಣಿಸ್ಬೋದು ಅಥವಾ ಬೇರೆ ಥರ ಕೂಡ ಅನಿಸ್ಬೋದು. ಸೊ ಅದನ್ನು ಅವರೇ ಮಾಡ್ಕೊಬಿಟ್ರು ಅಂತ ಅನ್ಸುತ್ತೆ. ಅಟ್ಲೀಸ್ಟ್ ಸ್ವಲ್ಪ ಕ್ಲಿಯರಾಗಿ ಎಲ್ಲದಕ್ಕೂ ಕೂಡ ಉತ್ತರ ಕೊಟ್ಟಿದ್ರೆ I think ಎಲ್ಲರೂ ಕೂಡ ತಮ್ಮ ಇದ್ದಂಥ ಒಂದು ಥಾಟ್ಗಳೇನಿತ್ತು ಅದೆಲ್ಲ ಕ್ಲಿಯರ್ ಮಾಡ್ಕೊಳ್ಳೋರು. ಅದು ಕೂಡ ಆಗಿಲ್ಲ ಅಲ್ವಾ. ಸೊ ಇನ್ನೂ ಡೌಟ್ಗಳಿದೆ, ಹಾಗಾಗಿ ಮತ್ತೆ ರಿಪೀಟ್ ಆಗುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ ಖಂಡಿತವಾಗ್ಲೂ. ಬಟ್ ಏನಾದರೂ ಜನ ಸಪೋರ್ಟ್ ಮಾಡ್ತಿದ್ದಾರೆ, ಸೇವ್ ಮಾಡ್ತಾರೆ ಅನ್ನೋದು ನಿಮಗೆ ಗೊತ್ತಿದೆ. ನೋಡೋಣ ಏನಾಗುತ್ತೆ ಹಿಂಗತೆ ಅಂತ, ಓಕೆನಾ. ಇದಾದಮೇಲೆ ಧ್ರುವಂತ್ ಅವರ ನೇಮ್ನ ತಗೊಂಡಿರುವಂಥದ್ದು ರಾಶಿಕಾ ಅವರು. ಇವರು ಕೂಡ ಕಾರಣಗಳನ್ನ ಕೊಟ್ಟಿದ್ದಾರೆ, ಒಂದು ರೀತಿ ಎಕ್ಸ್ಪೆಕ್ಟೆಡ್ ಅಂತಲೇ ಹೇಳ್ಬೋದು. ಆ್ಯಂಡ್ ಜೊತೆಗೆ ಇವರ ಕಾರಣಗಳೆಷ್ಟು ಸ್ಟ್ರಾಂಗ್ ಇರುತ್ತೋ ಅಷ್ಟು ಇವ್ರಿಗೆ ಸಪೋರ್ಟ್ ಸಿಗುತ್ತೆ, ಮೆಚೂರ್ ಅಂತ ಅನ್ಸ್ಕೋತಾರೆ. ಆ್ಯಂಡ್ ನೋಡುವ ಏನೇನು ಮಾಡ್ತಾರೆ ಏನು ಕತೆ ಅಂತ. ಆ್ಯಂಡ್ ಇದಾದಮೇಲೆ ನೀವು ಇಲ್ಲಿ ಸ್ಕ್ರೀನ್ ಮೇಲೆ ನೋಡ್ತಿರ್ಬೋದು, ಸ್ಪಂದನ ಒಂದು ರಿಷ್ ಅವ್ರ ನೇಮ್ನ ತಗೊಂಡಿದ್ದಾರೆ, ಇನ್ನೊಂದು ರಾಶಿಕಾ. ಎಕ್ಸ್ಪೆಕ್ಟೆಡ್ ಅಂತಲೇ ಹೇಳ್ಬೋದು. ಹರೀಶ್ ಅವ್ರಿಗೆ ಏನು ರೀಸನ್ ಇರ್ತಾರೆ ಏನು ಕತೆ ಅದು ನೋಡೋಣ. ಏನಿಸುತ್ತೆ ಗೈಸ್ ಈ ಮೂವ್ ಬಗ್ಗೆ ಅಥವಾ ಈ ಸೆಲೆಕ್ಷನ್ ಬಗ್ಗೆ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಒಟ್ಟಿನಲ್ಲಿ ಈ ವಾರ ಎಲ್ಲರೂ ಕೂಡ ತಗಲಾಕೋತಾರೆ ಅಂತ ಅನಿಸುತ್ತೆ ನಾಮಿನೇಷನ್ ಇದಕ್ಕೆ. ಇಂಟ್ರೆಸ್ಟಿಂಗ್ ಮಾಡಿದ್ದಾರೆ ಎಲ್ಲನೂ ಕೂಡ ಚೆನ್ನಾಗಿದೆ, ಓಕೆನಾ. ಆ್ಯಂಡ್ ಇವಾಗ ಪ್ರೋಮೋದಲ್ಲೂ ಒಂದಿಷ್ಟು ವಿಷಯಗಳಿದೆ, ಒಂದಿಷ್ಟು ಕಾರಣಗಳು ಕೂಡ ಹೇಳಿದ್ದಾರೆ, ಅದನ್ನು ಕೇಳ್ತಾ ರಿಯಾಕ್ಷನ್ ಕೊಡ್ತಾ ಹೋಗೋಣ ಬನ್ನಿರಿ.
ಯೋಗ್ಯತೆ ಇಲ್ಲದೆ ಈ ಮನೆಯೊಳಗೆ ಇರುವುದು ಅಪರಾಧವೇ ಸರಿ.
ಗೈಸ್, ನಿಮಗೇನಾದರೂ ಇವಾಗ ಈ ಬಿಗ್ ಬಾಸ್ ಮೇಲೆ ಯಾರಿಗೆ ಯೋಗ್ಯತೆ ಇಲ್ಲ ಅಂತ ನಾಮಿನೇಟ್ ಮಾಡಿ ಅಂತ ಹೇಳಿದ್ರೆ ಯಾರನ್ನ ನಾಮಿನೇಟ್ ಮಾಡ್ತಾಯಿದ್ರಿ? ಯಾವ ಎರಡು ಸ್ಪರ್ಧಿಗಳಿಗೆ ಈ ಬಿಗ್ ಬಾಸ್ ಮನೆ ಇರೋದಕ್ಕೆ ಯೋಗ್ಯತೆ ಇಲ್ಲ? ಟಾಸ್ಕ್ ಅಂತ ತೊಗೋಬೋದು ನೀವು, ಅಥವಾ ವ್ಯಕ್ತಿತ್ವ ಅಂತ ತೊಗೋಬೋದು, ಏನಾರು ರೀಸನ್, ಒಂದು ರೀಸನ್ ಕೊಟ್ಬಿಟ್ಟು ಇಬ್ಬರು ನೇಮ್ನ ತೊಗೊಳ್ಳಿ, ನೋಡೋಣ ಯಾರು ನೇಮ್ ಜಾಸ್ತಿ ಬರುತ್ತೆ ಅಂತ, ಓಕೆನಾ. ಬಟ್ ರೀಸನ್ ಕರೆಕ್ಟಾಗಿರ್ಬೇಕು, ಓಕೆನಾ.
ಅವರನ್ನು ನಾಮಿನೇಟ್ ಮಾಡಬೇಕು.
ಮಾಳು ಅವರು. ರಕ್ಷಿತಾ ಸಿಕ್ಕಿರೋ ಅವಕಾಶನ ಕ್ಲೀನಾಗಿ ಬಳಸ್ಕೊಳ್ತಾ ಇಲ್ಲ ಅಂತ.
ಧ್ರುವಂತ್.
ಅನ್ಸುತ್ತಾ ಗೈಸ್? ಈಗ ಧನು ಅವ್ರಿಗೆ ಕೊಡ್ತಿರುವಂಥ ಕಾರಣ ನನಗೊಂದು ಸ್ವಲ್ಪ ಅಷ್ಟು ಓಕೆ ಅನ್ನಿಸ್ತಿಲ್ಲ. ಅವ್ರು ಯಾವ ಪರ್ಸ್ಪೆಕ್ಟಿವಿಂದ ಹೇಳ್ತಿದ್ರು ಅಂತ ಅರ್ಥ ಆಗ್ತಿಲ್ಲ ನನಗೆ. ಬಟ್ ನನಗೆ ಇವಾಗ ಏನು ಅನಿಸ್ತು ಅಂದರೆ, ರಕ್ಷಿತ್ ಅವ್ರಿಗೆ ಕೊಟ್ಟಿರುವಂಥ ಇದನ್ನು ಸರಿಯಾಗಿ ಯೂಸ್ ಮಾಡ್ಕೋತಿಲ್ಲ ಅನ್ನೋ ರೀತಿ ಹೇಳ್ತಾರೆ ಇರೋದು ಅಂಥದ್ದು. ಇನ್ನೂ ಏನಾದ್ರು ಮುಂದೆ ಹೇಳಿರ್ತಾರೆ ಹಿಂಗತ್ತೆ ಅಂತ ಎಪಿಸೋಡ್ ನೋಡಿ ಮಾತಾಡೋಣ, ಓಕೆನಾ? ಬಟ್ ಏನಪ್ಪ ಅಂದರೆ ನನ್ನ ಪ್ರಕಾರ ತುಂಬ ಚೆನ್ನಾಗಿ ಈ ಸ್ಟೇಜ್ನ ಯೂಸ್ ಮಾಡ್ಕೋತಿದ್ದಾರೆ. ಆ್ಯಂಡ್ ಆ ಹುಡುಗಿ ಏನು ತುಂಬ ದಡ್ಡಿ ಕೂಡ ಅಲ್ಲ, ಒಳ್ಳೆತನ ಇಟ್ಕೊಂಡು ಆಡ್ತಿದ್ದಾರೆ ಅನ್ನೋದು ನನ್ನ ಅಭಿಪ್ರಾಯ. ತುಂಬ ಚೆನ್ನಾಗಿ ಅವ್ರ ಆಟ ಆಯಿತು ಅವ್ರದ್ದಾಯಿತು ಅಂದ್ಬಿಟ್ಟು ಆಡ್ಕೊಂಡು ಹೋಗ್ತಿದ್ದಾರೆ. ಅದೇ ತುಂಬ ಬೆನಿಫಿಟ್ ಕೂಡ ಆಗ್ತಾಯಿದೆ. ಅಂದರೆ ಈಗ ಟಾಸ್ಕ್ ಅಂತ ಬಂದಾಗ ತುಂಬ ಚೆನ್ನಾಗಿ ಆಟ ಆಡ್ತಾರೆ. ಆ್ಯಂಡ್ ಬೇರೆಯಂಥದ್ರು ಕೂಡ ಚೆನ್ನಾಗಿದ್ದಾರೆ ಅಂತ ಅನ್ಸುತ್ತೆ ರಕ್ಷಿತ್ ಅವರು. ಬಟ್ ಇವರು ಯಾಕೆ ಪ್ರೂವ್ ಮಾಡ್ಕೋತಿಲ್ಲ ಅಂತ ಹೇಳಿದ್ರು ಅಂತ ನಂಗೆ ಅರ್ಥ ಆಗ್ತಿಲ್ಲ. ಅದೇ ಇವಾಗ ಆಯ್ತಲ್ಲ ಆ ವಿಷಯ ಆಗಿರೋದ್ರಿಂದ ಒಂದಿಷ್ಟು ನೆಗೆಟಿವ್ ಮಾಡ್ಕೋತಿದ್ದಾರೆ, ಇವ್ರು ಕೊಟ್ಟಿರುವಂಥ ಅವಕಾಶನ ಕೂಡ ಸರಿಯಾಗಿ ಮಾಡ್ಕೋತಿಲ್ಲ ಅನ್ನೋ ರೀತಿ ಒಂದು ಪರ್ಸ್ಪೆಕ್ಟಿವ್ ಇರ್ಬೋದೇನೋ. ವೇಟ್ ಮಾಡಿ ನೋಡೋಣ.
ಅವರು ಓಕೆ, ಒಬ್ರು ನಾವ್ ಹೇಟ್ ಮಾಡ್ತಾ ಇದ್ರು ಕೂಡ ಯಾರೋ ಏನೋ ಬೈತಿದ್ದಾರೆ ಅಂದಿದ ತಕ್ಷಣನೇ ಒಂಥರ ನಗ್ತಾರೆ, ಅವ್ರೊಂಥರ
ಒಂಥರ ನಗ್ತಾರೆ ಅನ್ನೋದನ್ನ ತುಂಬ ಚೆನ್ನಾಗಿ ಇವರು ಕೂಡ ಅಬ್ಸರ್ವ್ ಮಾಡ್ತಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಿದೆ. ಅದಾಗುತ್ತೆ, ಏನು ಮಾಡೋಕ್ಕಾಗಲ್ಲ. ಬಟ್ ಏನಪ್ಪ ನನ್ನ ಪ್ರಕಾರ ಆ್ಯಕ್ಚುಲಿ ಇವರಿಬ್ಬರ ಮಧ್ಯೆ ಏನಾಗಿದೆ ಏನು ಕತೆ ಅಂತ ನಾವೆಲ್ಲರಿಗೂ ಕೂಡ ಗೊತ್ತಾಗಿದೆ. ಇವಾಗ ಅವರಿಬ್ಬರದ್ದು ತಪ್ಪು ಸರಿ ಅನ್ನೋದು ಬೇರೆ ಲೆಕ್ಕ, ಓಕೆನಾ? ಅಂದರೆ ಎರಡು ಕಡೆಯಿಂದ ಕೂಡ ಒಂದಿಷ್ಟು ತಪ್ಪುಗಳಂತ ಆಗಿದೆ, ಓಕೆನಾ? ಅಟ್ಲೀಸ್ಟ್ ಇನ್ನು ಮುಂದೆ ಅದನ್ನು ಕ್ಯಾರಿ ಮಾಡಿದಂತೆ ಆಟ ಆಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಏನೇ ಆಗಿರ್ಬೋದು, ಇವ್ರ ಪ್ರಕಾರ ಅವ್ರ ತಪ್ಪು, ಅವ್ರ ಪ್ರಕಾರ ಇವ್ರ ತಪ್ಪು ಅನ್ನೋದು ಇರ್ಬೋದು, ಓಕೆನಾ? ಆದರೆ ಹೊರಗಡೆ ಇಬ್ಬರು ಇಮೇಜು ಕೂಡ ಡ್ಯಾಮೇಜ್ ಆಗುತ್ತಾ. ಸೊ ಹಾಗಾಗಿ ಇನ್ನು ಮುಂದೆ ಆದರೂ ಸ್ವಲ್ಪ ಮೆಚೂರ್ ಆಗಿ ಈ ವಿಷಯನ ಹ್ಯಾಂಡಲ್ ಮಾಡಿದ್ರೆ ಒಳ್ಳೇದಾಗುತ್ತೆ. ಆ್ಯಂಡ್ ಇದೊಂದು ಲವ್ ಟ್ರ್ಯಾಕ್ ಅನ್ನೋದಾಗ್ಬೋದು, ಒಂದಿಷ್ಟು ಬರ್ತಾರೆ ಅನ್ನೋದಾಗ್ಬೋದು, ಹಿಂದೆ ಬರ್ತಾರೆ, ಇವೆಲ್ಲ ಏನಿದೆ ಅದು ಸ್ವಲ್ಪ ಜಾಸ್ತಿ ಡ್ಯಾಮೇಜ್ ಮಾಡುತ್ತೆ ಹೊರಗಡೆ ಅಂತಲೇ ಹೇಳ್ಬೋದು. ಹಾಗಾಗಿ ಸ್ವಲ್ಪ ಹುಷಾರಾಗಿ ಹ್ಯಾಂಡಲ್ ಮಾಡಿದ್ರೆ ಓಕೆ ಆಗುತ್ತೆ. ಆ್ಯಂಡ್ ಜೊತೆಗೆ ಇಲ್ಲಿರುವಂಥ ಸ್ಪರ್ಧಿಗಳು ಇದರಲ್ಲಿ ತುಂಬ ಎಡುಕ್ತಾ ಇದ್ದಾರೆ ಅಂತ ಕೂಡ ಅನಿಸುತ್ತೆ. ಆ್ಯಂಡ್ ಇವಾಗ ಧ್ರುವಂತ್ ಅವರು ಯಾವ ಥರ ಇದ್ದಾರೆ, ಏನು ಕತೆ ನಿಮಗೆ ನಾನು ಎಕ್ಸ್ಪ್ಲೇನ್ ಮಾಡೋ ಅವಶ್ಯಕತೆಯೂ ಇಲ್ಲ, ನಮಗೂ ಕೂಡ ತುಂಬ ಕ್ಲಿಯರಾಗಿ ಗೊತ್ತಿದೆ. ಬಟ್ ಏನಪ್ಪ ಅಂದರೆ ಅದು ತುಂಬ ಹರ್ಟ್ ಮಾಡ್ತಿದೆ ಅಥವಾ ಬೇರೆ ಥರ ಅನಿಸ್ತಿದೆ ಇವ್ರಿಗೆ ಅನ್ನೋದು ಗೊತ್ತಾಗ್ತಿದೆ. ಆ್ಯಂಡ್ ಧ್ರುವಂತ್ ನನ್ನ ಪ್ರಕಾರ ಈ ಸೀಸನ್ ನನಗೆ ಯಾರನ್ನಾರು ಒಬ್ಬರನ್ನ ಕರೆಕ್ಟಾಗಿ ಅರ್ಥ ಮಾಡ್ಕೊಳಕ್ಕಾಗಿಲ್ಲ ಅಂದರೆ ಅದು ಧ್ರುವಂತ್ ಅವ್ರ ಕ್ಯಾರೆಕ್ಟ್ರೇ. ಯಾಕಂದ್ರೆ ಅವ್ರು ಫಸ್ಟೇ ಒಂಥರ ಅನಿಸ್ತರು, ಇವಾಗಲೇ ಒಂಥರ ಅನಿಸಿದ್ದಾರೆ. ಅವ್ರ ಮಾತು, ಅವ್ರು ಹೇಳುವಂಥ ರೀತಿ ಎಲ್ಲವೂ ಕೂಡ ಡಿಫ್ರೆಂಟ್ ಅನಿಸುತ್ತೆ. ಅದು ವೀಟಿ ಇದ್ರೂ ಕೂಡ ಒಪ್ಕೊಳ್ಳದಿರೋದೆಲ್ಲ ನೋಡಿದಾಗ ಇನ್ನೂ ಬೇಜಾರಾಗುತ್ತೆ. ಆ್ಯಂಡ್ ವಾದ ಮಾಡಿ ಅದನ್ನ ಇನ್ನೊಂಥರ ಕತೆ ಕಟ್ತಾರೆ, ಇವೆಲ್ಲ ನೋಡಿದಾಗ ಬೇಜಾರಾಗುತ್ತೆ. ಆ್ಯಂಡ್ ಇವಾಗ ರಾಶಿಕಾ ಅವ್ರು ಹೇಳ್ತಿರೋದು ನೋಡಿದ್ರೆ ಏನಿಸುತ್ತೆ ಗೈಸ್ ನಿಮಗೆ? ಕಮೆಂಟ್ ಸೆಕ್ಷನ್ ತಿಳಿಸಿ.
Saddest person.
Rashika ನಾನು ಎಲ್ಲಾನು ಆಡ್ಬಲ್ಲೆ ಅನ್ನೋ ಅಹಂಕಾರ ಅದು ಅವಳ
ನನಗೆಲ್ಲೂ ಕೂಡ ಅಹಂಕಾರ ಇದೆ ಅಂತ ಅನಿಸಿಲ್ಲ, ಅದು ನಾವು ಕಾನ್ಫಿಡೆನ್ಸ್ ಅಂತ ಕೂಡ ಅನ್ಕೋಬೋದು. ಆ್ಯಂಡ್ ಟಾಸ್ಕ್ ಅಂತ ಬಂದಾಗ ತುಂಬ ಚೆನ್ನಾಗಿ ಆಟ ಆಡಿದ್ದಾರೆ. ಆ್ಯಂಡ್ ಜೊತೆಗೆ ಅಹಂಕಾರ ಅಂತ ಅನ್ಕೋಣ ಅಥವಾ ಕಾನ್ಫಿಡೆನ್ಸ್ ಅಂತಾರೆ, ಯಾವ ಥರ ತೊಗೊಂಡ್ರು ಓಕೆನೆ. ಬಟ್ ಏನಿದ್ರು ಕೂಡ ಹೋಗಿ ಮಾಡಿದಾಗ ಅದನ್ನು ತುಂಬ ಚೆನ್ನಾಗಿ ಕಂಪ್ಲೀಟ್ ಮಾಡಿದ್ದಾರೆ. ಬಟ್ ಅವ್ರಿಗೆ ಪ್ರಾಬ್ಲಮ್ ಆಗ್ತಿರೋದೇನಪ್ಪ ಅಂದರೆ ಒಂದು ಕನ್ವಿನ್ಸ್ ಮಾಡೋ ವಿಷಯದಲ್ಲಿ ತುಂಬ ಎಡಗ್ತಾ ಇದ್ದಾರೆ. ಒಂದು ಸ್ವಲ್ಪ ಮೆಚುರಿಟಿಯಿಂದ ಹ್ಯಾಂಡಲ್ ಮಾಡಿಬಿಟ್ರೆ ವಿಷಯಗಳನ್ನ I think ಇಷ್ಟೊತ್ತಿಗೆ ಎಲ್ಲೋ ಹೋಗ್ತಾ ಇರೋ ಅಂತ ಅನ್ಸುತ್ತೆ. ನೋಡಿ, ಎಷ್ಟೆಲ್ಲ ಟಾಸ್ಕ್ ಚೆನ್ನಾಗಿ ಆಡ್ಬೋದು, ಸ್ಟಿಲ್ ಇವ್ರಿಗೆ ನೆಗೆಟಿವ್ ಆದ ಕಾರಣ ಏನಪ್ಪ ಅಂದರೆ ಈ ಕನ್ವಿನ್ಸ್ ಮಾಡುವಂಥ ವಿಷಯಗಳಲ್ಲಿ ಅಥವಾ ಒಂದು ವಿಷಯ ಅಂತ ಬಂದಾಗ ತುಂಬ ಜಗಳ ಗಲಾಟೆ ಮಾಡ್ಕೊಳ್ಳೋದು ಇದೇ ಜಾಸ್ತಿ ಆಗುತ್ತೆ, ಕೇಳಲ್ಲ, ಮಾತಾಡಲ್ಲ ಕ್ಲಿಯರಾಗಿ, ಅದು ಪ್ರಾಬ್ಲಮ್ ಆಗಿದೆ ಅಂತಲೇ ಹೇಳ್ಬೋದು. ಬಟ್ ಏನಪ್ಪ ಅಂದರೆ ಅವರ ಎಫರ್ಟ್ ಸಖತ್ತಾಗಿದೆ. ಜೊತೆಗೆ ಅದರಿಂದನೇ ಒಂದಿಷ್ಟು ಕಾನ್ಫಿಡೆನ್ಸ್ ಅನ್ನೋದು ಬೇರೆಯವ್ರಿಗೆ ಓವರ್ ಕಾನ್ಫಿಡೆನ್ಸ್ ಅಂತ ಕೂಡ ಅನ್ಸ್ಬೋದು ಅಥವಾ ಬೇರೆ ಥರ ಅಂತ ಕೂಡ ಅನ್ಸ್ಬೋದು, ಅದು ಇದ್ದಿದ್ದೆ, ಓಕೆನಾ? ಬಟ್ ಏನಪ್ಪ ಅಂದರೆ ನನ್ನ ಪ್ರಕಾರ ಟಾಸ್ಕ್ ಅಂದರೆ ಸಖತ್ತಾಗಿ ಆಟ ಆಡ್ತಿದ್ದಾರೆ, ಅದೊಂದು ಕಾನ್ಫಿಡೆನ್ಸ್ ಇದ್ದೇ ಇರುತ್ತೆ. ಬಟ್ ಏನಂದರೆ ಕೆಲವೊಂದು ಕಡೆ ಎಡ್ವರ್ಟ್ಗಳಾಗ್ತದೆ ಇವ್ರ ಕಡೆಯಿಂದ.
ಆಟನೇ ಕೆಡಿಸ್ತಾ ಇದೆ.
ಯಾ, ಅದು ನಿಜನೇ.
ಎಲ್ಲೋ ಒಬ್ರಿಗೆ ಮಾತ್ರ ಅವಳ ಅಭಿಪ್ರಾಯ ಹೇಳ್ಕೊಳಕ್ಕೆ ಸೀಮಿತ ಆಗ್ಬಿಟ್ಟಿದ್ದಾಳೆ ಅಂತ ಅನ್ಸುತ್ತೆ.
ಒಂದು ನಿಮಿಷ, ಲಾಸ್ಟ್ ಪಾಯಿಂಟ್ನ ನಾನು ಅಗ್ರಿ ಮಾಡ್ತೀನಿ ಆ್ಯಕ್ಚುಲಿ. ಅಂದರೆ ಎಲ್ಲರ ಜೊತೆನೂ ಹೇಳ್ಕೊತಿದ್ದಾರೆ, ಮಾತಾಡ್ತಿದ್ದಾರೆ. ಬಟ್ ಏನಪ್ಪ ಅಂದರೆ ಕೆಲವು ಸ್ಪರ್ಧಿಗಳ ಬಗ್ಗೆ ತುಂಬ ಬೇರೆ ಒಪಿನಿಯನ್ ಇಟ್ಕೊಂಡಿದ್ದಾರೆ ರಾಶಿಕಾ ಅವರು, ಅದನ್ನು ಕ್ಯಾರಿ ಕೂಡ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಸ್ಪಂದನ ಅವ್ರ ಬಗ್ಗೆ ತುಂಬ ಬೇರೆ ಒಪಿನಿಯನ್ ಇದೆ ಅವ್ರದ್ದು. ನಾನು ವಿಡಿಯೋ ನೋಡ್ತಾ ಇದ್ದೆ ಕೆಲವೊಂದು ಲೈವ್ ಕ್ಲಿಪ್ಸ್ಗಳನ್ನ. ಬಟ್ ಸ್ಪಂದನ ಆ ಥರ ಇಲ್ಲ, ತುಂಬ ಚೆನ್ನಾಗಿದೆ, ತುಂಬ ಒಳ್ಳೆ ರೀತಿ ಬಯಸ್ತಾರೆ ಇವ್ರನ್ನ, ಅಂದರೆ ಒಳ್ಳೆ ರೀತಿಯೇ ಮಾತಾಡ್ತಾರೆ. ಧ್ರುವನ್ ಜೊತೆ ಮಾತಾಡಿದ್ದು ನೀವು ನೋಡಿದ್ದೀರಾ. ಸೊ ಈ ರೀತಿ ಇದ್ದಾಗ ಏನೋ ಬೇಡ ಒಪಿನಿಯನ್ ಇಟ್ಕೊಂಡು ಮಾತಾಡ್ದಂತೆ, ಕ್ಲಿಯರ್ ಮಾಡ್ಕೊಳ್ಳೋದಂತೆ, ಅದನ್ನು ಇದು ಮಾಡ್ಕೊಂಡು ಅವ್ರು ಬಿಟ್ಬಿಟ್ಟು ಯಾರೊಬ್ರು ಇಷ್ಟ ಆಗ್ತಾರೆ ಅವ್ರ ಜೊತೆನೇ ಹೋಗುವಂಥದ್ದು ಏನಿದೆ ಅದು ಸ್ವಲ್ಪ ರಾಂಗ್ ಆಗುತ್ತೆ. ಇವಾಗ ಕೂಡ ನೀವು ಅಬ್ಸರ್ವ್ ಮಾಡಿದ್ರೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋದೇ ಸೂರಜ್ ಜೊತೆ, ಅದನ್ನೇ ತೋರಿಸ್ತಾ ಇದ್ದಾರೆ ಅವರು ಕೂಡ. ಸೊ ನೋಡೋಣ. ಸೊ ಇದಿಷ್ಟು ನನ್ನ ರಿವ್ಯೂ ಆಗಿತ್ತು. ನಿಮ್ಮ ಅಭಿಪ್ರಾಯದಿಂದ ಕಮೆಂಟ್ ಸೆಕ್ಷನ್ ತಿಳಿಸಿ, ನೋಡೋಣ. ಸಿಗೋಣ ಮತ್ತೆ. Thank you guys, love you guys, bye.